ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೇಳ್ತಾ ಇರುವಂಥದ್ದು ಶಿವಯೋಗಿ ಸಿದ್ದರಾಮೇಶ್ವರರ ಕುರಿತು. ಇವರು 12ನೇ ಶತಮಾನದಲ್ಲಿ ಇದ್ದಂತಹ ಒಬ್ಬ ಶ್ರೇಷ್ಠ ವಚನಕಾರರು. ನೋಡಿ ಸ್ನೇಹಿತರೆ, ಈ ವಚನ ಸಾಹಿತ್ಯ ಅನ್ನುವಂಥದ್ದು ಶರಣರ ಜೀವನದ ಮೌಲ್ಯಗಳನ್ನು ತಿಳಿಸುವಂತಹ ಸಾಹಿತ್ಯ. ಇಲ್ಲಿ ಶರಣರು ಏನ್ ಮಾಡ್ತಾರೆ ಅಂತ ಅಂದ್ರೆ, ನುಡಿದಂತೆ ನಡೆದರು, ನಡೆದಂತೆ ನುಡಿದರು. ಇಲ್ಲಿ ಅವರ ಜೀವನದ ಮೌಲ್ಯವನ್ನ, ಜೀವನದ ಅನುಭವವನ್ನ ವಚನ ಸಾಹಿತ್ಯದ ಮೂಲಕ ಅವರು ಜನಸಾಮಾನ್ಯರಿಗೆ ತಿಳಿಸುವಂತಹ ಕೆಲಸವನ್ನ ಮಾಡ್ತಾರೆ. ದೇವ ಭಾಷೆ ಅನ್ನಿಸಿಕೊಂಡಂತಹ ಸಂಸ್ಕೃತದಲ್ಲಿ ಅಡಕ ಆಗಿರುವಂತಹ ಆಚಾರ ವಿಚಾರಗಳಿರ್ಬೋದು, ಮೌಲ್ಯಗಳಿರ್ಬೋದು, ತತ್ವ ಸಿದ್ಧಾಂತಗಳಿರ್ಬೋದು, ಇವುಗಳನ್ನೆಲ್ಲ ಶರಣರು ತಮ್ಮ ವಚನ ಸಾಹಿತ್ಯದ ಮೂಲಕ ಸಾಮಾನ್ಯ ಜನರಿಗೆ ತಲುಪುವಂತೆ ವಚನಗಳನ್ನು ಬರೆದ್ರು. ಅದರ ಮೂಲಕ ಮೌಲ್ಯಗಳನ್ನು ಜನಸಾಮಾನ್ಯರಿಗೆ ತಿಳಿಸುವಂತಹ ಕೆಲಸವನ್ನು ಮಾಡಿದ್ರು. 12ನೇ ಶತಮಾನದಲ್ಲಿ ಅಂಧಕಾರ, ದುರ್ಬಲರ ಮೇಲೆ ಶೋಷಣೆ ಇಂಥವುಗಳೆಲ್ಲ ನಡೆಯುತ್ತಿದ್ದಂತಹ ಸಂದರ್ಭದಲ್ಲಿ ಈ ವಚನ ಸಾಹಿತ್ಯ ಅನ್ನುವಂಥದ್ದು ಸಾಮಾಜಿಕವಾಗಿ ದೊಡ್ಡ ಕ್ರಾಂತಿಯನ್ನೇ ಹುಟ್ಟಿಸಿರುವಂಥದ್ದು. ನೋಡಿ, ನಾವೆಲ್ಲ ನಮ್ಮ ಅಜ್ಜ ಮುತ್ತಜ್ಜ ಇವರ ಹೆಸರನ್ನೇ ನಾವು ನೆನಪಿಟ್ಕೊಳ್ಳೋದಿಲ್ಲ. ಆ ಸುಖದ ಆಚರಣೆ ಇರ್ಬೋದು, ದುಃಖದ ಆಚರಣೆಗಳಿರ್ಬೋದು, ಕೆಲವು ಸಮಯದ ನಂತರ ಮರ್ತು ಹೋಗ್ತೀವಿ. ಎಲ್ಲೋ 50-100 ವರ್ಷಗಳ ಹಿಂದೆ ಗತಿಸಿದಂಥ ನಮ್ಮ ಮುತ್ತಜ್ಜ, ನಮ್ಮ ಮುತ್ತಜ್ಜನ ಹೆಸರು ನಮಗೆ ನೆನಪಿಲ್ಲ. ಆದರೆ ನೂರಾರು ಸಾವಿರಾರು ವರ್ಷಗಳ ಹಿಂದೆ ಗತಿಸಿದಂಥವರ ಹೆಸರು ಇಂದೂ ಕೂಡ ನಮ್ಮ ಮನದಲ್ಲಿ ಅಚ್ಚಳಿಯದಂತೆ ಉಳಿದಿದೆ. ಅಂದರೆ ಕೆಲವೊಂದು ಚೈತನ್ಯಗಳು ಹೆಂಗೆ ಇರ್ತಾರೆ ಅಂತ ಅಂದರೆ, ವರ್ಷಗಳು ಗತಿಸಿದ ಹಾಗೆ ಅವರ ಹೆಸರು ಅಜರಾಮರವಾಗಿ ಉಳಿತದೆ. ಅಂತಹ ವ್ಯಕ್ತಿಗಳು ನಮ್ಮ ದೇಶದಲ್ಲಿ ಬಹಳಷ್ಟು ಜನರಿದ್ದಾರೆ. ಅಂಥವರಲ್ಲಿ ಪ್ರಮುಖರಾದವರು ಅಂತ ಅಂದರೆ ಶಿವಯೋಗಿ ಸಿದ್ದರಾಮೇಶ್ವರರು. ಇವರು 12ನೇ ಶತಮಾನದಲ್ಲಿ ಸೊನ್ನಲಿಗೆ, ನಾವೇನಿಂದು ಮಹಾರಾಷ್ಟ್ರದ ಸೊಲ್ಲಾಪುರ ಅಂತ ಕರಿತೀವಲ್ಲ, ಅಲ್ಲಿ ಮುದ್ದುಗೌಡ ಮತ್ತೆ ಸುಗ್ಗಲಾದೇವಿ ಇವರ ಮಗನಾಗಿ ಜನಿಸ್ತಾರೆ.
ಹೇಗೆ ಇವರ ಜನನನೇ ಒಂದು ಅದ್ಭುತ. ಅಂದಿನ ಕಾಲದಲ್ಲಿ ರಾಣಿಯ ಆಳ್ವಿಕೆ ಇದ್ದಂತಹ ಕಾಲ. ಒಂದಿನ ಏನಾಗತ್ತೆ ಅಂದರೆ, ಗುರು ಜಂಗಮ ವೇಷಧಾರಿಯಾಗಿ ಸೊನ್ನಲಿಗೆಗೆ ಬರ್ತಾರೆ. ಬಂದು ಒಬ್ಬ ಶಿವಭಕ್ತ ಕುಟುಂಬದ ಮನೆಗೆ ಹೋಗ್ತಾರೆ. ಅಲ್ಲಿ ಹೋದಾಗ ಆದರ ಆತಿಥ್ಯವನ್ನ ಮಾಡ್ತಾರೆ. ತಮಗೆ ಆದಷ್ಟು ಕಾಣಿಕೆಯನ್ನ ಆ ಗುರುವಿಗೆ ಸಮರ್ಪಿಸ್ತಾರೆ. ಅಂತಹ ಸಂದರ್ಭದಲ್ಲಿ ಆ ಜಂಗಮ ವೇಷಧಾರಿ ಗುರು ಆಶೀರ್ವಾದವನ್ನ ಮಾಡಬೇಕಲ್ಲ, ಅವರು ಆಶೀರ್ವಾದವನ್ನ ಆ ದಂಪತಿಗಳಿಗೆ ಮಾಡ್ತಾರೆ. ನಿಮ್ಮ ಕುಟುಂಬದಲ್ಲಿ ಒಬ್ಬ ಜಗತ್ ಪ್ರಸಿದ್ಧಿಯಾಗುವಂಥ ಒಬ್ಬ ಗಂಡು ಮಗು ಜನಿಸ್ಲಿ, ನಿಮಗೆ ಒಬ್ಬ ಪುತ್ರ ರತ್ನ ಜನಿಸ್ಲಿ ಅಂತ ಆಶೀರ್ವಾದ ಮಾಡ್ತಾರೆ. ಸಂದರ್ಭ ನೋಡಿ ಆ ಮುದ್ದುಗೌಡ ಅವರಿಗೆ ಸುಮಾರು 60ರಿಂದ 65 ವರ್ಷಗಳು. ಅವರ ಪತ್ನಿ ಸುಗ್ಗಲಾದೇವಿ ಇದಾರಲ್ಲ, ಅವರಿಗೂ ಕೂಡ ಅಷ್ಟೆ. ಆ 60 ವಯಸ್ಸಿನ ಇಳಿ ವಯಸ್ಸಿನ ದಂಪತಿಗಳಿಗೆ ಆಶೀರ್ವಾದವನ್ನ ಮಾಡ್ತಾರೆ ಗುರುಗಳು, ಒಬ್ಬ ಜಗತ್ತು ಪ್ರಸಿದ್ಧಿ ಆಗುವಂತಹ ಪುತ್ರರತ್ನ ನಿಮಗೆ ಜನಿಸಲಿ ಅಂತ. ಅಲ್ಲಿ ಆ ದಂಪತಿಗಳಿಗೂ ಆಶ್ಚರ್ಯ ಆಗತ್ತೆ. ಆ ನೆರೆದಿರುವಂತಹ ಸುತ್ತಲಿರುವಂತಹ ಜನರು ಮಾತಾಡ್ಕೊಂತಾರೆ, ಆಡ್ಕೊಂತಾರೆ, ಇವ್ರು ಯಾರೋ ಒಬ್ಬ ಕಪಟ ವೇಷಧಾರಿ ಇರ್ಬೋದು ಅಂತ ಹಾಸ್ಯ ಮಾಡ್ತಾರೆ. ಕಾಲಾನಂತರ ಅವರಿಗೆ ಜನಿಸಿದಂತಹ ಮಗುವೇ ಶಿವಯೋಗಿ ಸಿದ್ದರಾಮೇಶ್ವರರು. ಮಗುವೇನೋ ಜನಿಸ್ತು, ಜನಿಸಿ 10-12 ವರ್ಷಗಳಾದರೂ ಕೂಡ ಆ ಮಗು ಮಾತನಾಡಲಿಲ್ಲ, ಅವ್ವ ಅಂತ ಕರೀಲಿಲ್ಲ, ಅಪ್ಪ ಅಂತ ಕೂಗ್ಲಿಲ್ಲ. ಆ ದಂಪತಿಗಳಿಗೆ ಎಷ್ಟು ಕೊರಗುಂಟಾಗಿರ್ಬಾರ್ದು ಅಲ್ವಾ? ಜನ ಆಡ್ಲಿಕ್ಕೆ ಶುರು ಮಾಡಿದ್ರು, ಈ ದಂಪತಿಗಳೇನೋ ಮಗುವನ್ನ ಹಡಿದ್ರು, ಆದ್ರೆ ಪೆದ್ದ ಮಗುವಿಗೆ ಜನ್ಮ ಕೊಟ್ರು, ಅಂಗವಿಕಲ ಮಗುವಿಗೆ ಜನ್ಮ ಕೊಟ್ರು. ನೋಡಿ, ಯಾರ ಬಾಯನ್ನಾದ್ರೂ ಮುಚ್ಚಿಸ್ಬಹುದು, ಜನರ ಬಾಯನ್ನ ಮುಚ್ಚಿಸ್ಲಿಕ್ಕೆ ಸಾಧ್ಯ ಇಲ್ಲ. ದಡ್ಡ ಮಗುವಿಗೆ ಜನ್ಮ ಇತ್ರು, ಈ ವಯಸ್ಸಿನಲ್ಲಿ, ಇಳಿ ವಯಸ್ಸಿನಲ್ಲಿ ಇಂತಹ ಮಗುವಿಗೆ ಜನ್ಮ ಇತ್ರು ಅಂತ ಅಂದು ಜನರೆಲ್ಲ ಆಡ್ಕೊಂಡ್ರು. ಆ ದಂಪತಿಗಳು ಏನ್ ಮಾಡ್ಬೇಕು? ಗುರು ಆಶೀರ್ವಾದ ಮಾಡಿದ್ದು ಜಗತ್ ಪ್ರಸಿದ್ಧಿಯಾದಂತಹ ಮಗು ಜನಿಸ್ಲಿ ಅಂತ ಅಂದು, ಆದ್ರೆ ಅವರಿಗೆ ಜನಿಸಿರುವಂಥದ್ದು ಪೆದ್ದ ಮುದ್ದು ಮುಗ್ಧ ಒಬ್ಬ ದಡ್ಡ ಮಗು, ಮಾತು ಬಾರದ ಮಗು. ಅವರಿಗೆ ಕೊರಗುಂಟಾಯಿತು.
ವಿದ್ಯಾಭ್ಯಾಸಕ್ಕಂತೂ ಸೇರಿಸ್ಲಿಕ್ಕಾಗೋದಿಲ್ಲ. ಏನು ಮಾಡಿದ್ರು ಅವರು, ಆ ಮಗುವನ್ನು ಏನು ಮಾಡಬೇಕು, ಒಂದು ನಾಲ್ಕಾರು ದನ ಕರುಗಳನ್ನು ತಂದುಕೊಟ್ರು. ಆ ದನ ಮೇಯಿಸುವಂತಹ ಕಾಯಕವನ್ನಾದರೂ ಮಾಡಲಿ ಅಂತ ಅಂದು ನಾಲ್ಕಾರು ದನವನ್ನು ತಂದು ಆ ಮಗುವಿಗೆ ಕೊಟ್ಟರು. ಆ ಮಗು ದಿನಾಲೂ ಕೂಡ ದನ ಮೇಯಿಸುವ ಕಾಯಕದಲ್ಲಿ ತೊಡಕೊಂತು. ಒಂದಿನ ಇದೇ ರೀತಿ ದನ ಮೇಯಿಸ್ತಾ ಇರುವಂತಹ ಸಂದರ್ಭ, ಮಧ್ಯಾಹ್ನ ಬಿಸಿಲಿನ ಸಮಯ, ದನವನ್ನ ಮೇಯಿಸ್ತಾ ಮೇಯಿಸ್ತಾ ಒಂದು ಕಡೆ ಆ ಮಗು ಕುಳಿತಿತ್ತು. ಆಗ ಅಲ್ಲಿ ಒಬ್ಬ ಸನ್ಯಾಸಿ ವೇಷಧಾರಿ ಬರ್ತಾರೆ. ಬಂದ ಕೂಡಲೇ ಅವನನ್ನ ಆ ಮಗು ಆ ವೇಷಧಾರಿಯನ್ನ ನೋಡ್ತಾನೆ. ನೋಡಿದ ಕೂಡಲೇ ಆ ಮಗುವಿನ ಮನಸ್ಸಿಗೆ ಏನೋ ಒಂದು ಉಲ್ಲಾಸ. ಇಷ್ಟು 10-12 ವರ್ಷಗಳ ಕಾಲ ಮಾತನಾಡದೇ ಇರುವಂಥ ಮಗು ಆ ವೇಷಧಾರಿಯನ್ನ, ಸನ್ಯಾಸಿ ವೇಷಧಾರಿಯನ್ನ ನೋಡಿಕೊಂಡು ತನ್ನ ಹೆಗಲ ಮೇಲೆ ಇರುವಂತಹ ಕಂಬಳಿಯನ್ನ ತೆಗೆದು ನೆಲಕ್ಕೆ ಹಾಸ್ತಾನೆ. ಹಾಸಿ ಹೇಳ್ತಾನೆ, ಸ್ವಾಮಿ ಬನ್ನಿ, ವಿಶ್ರಮಿಸಿ, ತಾವು ಎಲ್ಲಿಂದ ಬಂದಿರುವಿರಿ, ತಮ್ಮ ಹೆಸರೇನು ಅಂತ ಆ ಮಗು ನೋಡಿ ಎಂತಹ ಆಶ್ಚರ್ಯ. ಆ ಮಗು ಆ ಸನ್ಯಾಸಿಯಲ್ಲಿ ಕೇಳ್ತಾನೆ. ಆಗ ಆ ಸನ್ಯಾಸಿ ಹೇಳ್ತಾನೆ, ನನ್ನ ಊರು ಶ್ರೀಶೈಲ, ನಾನು ಶ್ರೀಶೈಲದಿಂದ ಬಂದಿದ್ದೇನೆ, ನನ್ನ ಹೆಸರು ಮಲ್ಲಯ್ಯ ಅಂತ ಅಂತ ಹೇಳ್ತಾನೆ. ಆ ಮಗು ತಕ್ಷಣ ಹೇಳ್ತಾನೆ, ಸ್ವಾಮಿ ಸ್ವಲ್ಪ ಬುತ್ತಿಯನ್ನ ತಂದಿದ್ದೇನೆ, ನಿಮಗೆ ಉಣಬಡಿಸ್ತೇನೆ, ಸ್ವಲ್ಪ ಊಟವನ್ನ ಮಾಡಿ ಅಂತ ಹೇಳ್ತಾನೆ. ಹಾಗೆ ಆಗಲಿ ಅಂತ ಅಂದು ಆ ಮಗು ಕೊಟ್ಟಂತಹ ಬುತ್ತಿಯನ್ನ ಆ ಮಲ್ಲಯ್ಯ ಸ್ವೀಕರಿಸ್ತಾರೆ. ನೋಡಿ, ದಿನಂಪ್ರತಿ ಆ ತಾಯಿ ಮಗುವಿಗೆ ಬುತ್ತಿಯನ್ನ ಕೊಟ್ಟು ಕಳಿಸಿರ್ತಾರೆ. 10-12 ವರ್ಷದ ಬಾಲಕ ಎಷ್ಟು ಊಟ ಮಾಡ್ಬೋದು? ಒಂದು 4-6 ತುತ್ತು ಅಷ್ಟೇ ಇತ್ತು ಆ ಬುತ್ತಿಯಲ್ಲಿ, ಅದನ್ನೇ ಉಣಬಡಿಸ್ತಾನೆ. ಸ್ವಾಮಿ ಹೊಟ್ಟೆ ತುಂಬಿತಾ ಅಂತ ಕೇಳ್ತಾನೆ. ಆಗ ಮಲ್ಲಯ್ಯ ಹೇಳ್ತಾರೆ, ಮಗು ನನ್ನ ಹೊಟ್ಟೆ ದೊಡ್ಡದು, ನನಗೆ ಇಷ್ಟು ಬುತ್ತಿ ಸಾಕಾಗಲ್ಲ, ನನಗೆ ಇನ್ನೊಂದು ಸ್ವಲ್ಪ ಬೇಕಾಗಿತ್ತು ಅಂತ ಹೇಳ್ತಾರೆ. ತಕ್ಷಣ ಆ ಬಾಲಕ ಹೇಳ್ತಾನೆ, ಸ್ವಾಮಿ ಇಲ್ಲೇ ಕುತ್ಕೊಳ್ಳಿ, ಇಲ್ಲೇ ಹತ್ರದಲ್ಲಿ ನನ್ನ ಮನೆ ಇದೆ, ನಾನು ಮನೆಗೆ ಹೋಗಿ ಅವ್ವನ ಹತ್ರ ಹೇಳಿ ಇನ್ನೊಂದು ಸ್ವಲ್ಪ ಬುತ್ತಿ ಕಟ್ಟಿಸ್ಕೊಂಡು ಬರ್ತೀನಿ, ನೀವು ಇಲ್ಲೇ ಕುತ್ಕೊಂಡಿರಿ, ನಾನು ಬರೋ ತನಕ ಇಲ್ಲೇ ಇರಿ, ಎಲ್ಲೂ ಹೋಗಬೇಡಿ ಅಂತ ಹೇಳಿ ಆ ಮಗು ಓಡೋಡಿ ತನ್ನ ಮನೆಗೆ ಹೋಗ್ತಾನೆ. ಮನೆಯಲ್ಲಿ ಅವರ ತಾಯಿ ಏನೋ ಕೆಲಸವನ್ನ ಮಾಡ್ತಾ ಇರ್ತಾರೆ. ಹೊರಗಿನಿಂದ ಮಗು ಕೂಗ್ತಾನೆ, ಅವ್ವಾ ಅವ್ವಾ ಅಂತ ಕೂಗ್ತಾನೆ. ಆಗ ಆ ತಾಯಿ ಹಿಂದಿರುಗಿ ನೋಡೋದಿಲ್ಲ. ಯಾಕೆ ಅಂತಂದ್ರೆ ಆ ತಾಯಿಗೆ ಗೊತ್ತೇ ಇಲ್ಲ ತನ್ನ ಮಗು ತನ್ನನ್ನ ಕರಿತಾ ಇದೆ ಅನ್ನೋದು ಕೂಡ ಆ ತಾಯಿಗೆ ಗೊತ್ತಿಲ್ಲ. ಯಾಕೆ ಅಂತಂದ್ರೆ 10-12 ವರ್ಷಗಳಾದ್ರೂ ಕೂಡ ಆ ತಾಯಿ ತನ್ನ ಮಗು ಅವ್ವ ಅಂದಿದ್ದನ್ನ ಕೇಳಿಲ್ಲ, ತನ್ನ ಮಗುವಿನ ಧ್ವನಿ ಹೇಗಿದೆ ಅಂತ ಕೇಳಿಲ್ಲ. ಹಾಗೆ ಕರ್ಕೊಂತ ಹತ್ರ ಹೋಗ್ತಾನೆ. ಹೋಗಿ ತಾಯಿಯ ಭುಜದ ಮೇಲೆ ಕೈ ಇಟ್ಟು ಅವ್ವ ಅಂತ ಕರಿತಾನೆ. ಆ ತಾಯಿಗೆ ಹೇಗಾಗಿರ್ಬಾರ್ದು ಹೇಳಿ? ಮನಸ್ಸು ಆಶ್ಚರ್ಯ ಆಗತ್ತೆ, ಮನಸ್ಸು ತುಂಬಿ ಬರುತ್ತೆ, ಕಣ್ಣಿನಲ್ಲಿ ಆನಂದ ಬಾಷ್ಪ ಬರುತ್ತೆ. ನನ್ನ ಮಗು ಮಾತಾಡ್ತಿದ್ದಾನೆ, ನನ್ನನ್ನ ಅವ್ವ ಅಂತ ಕರಿತಿದ್ದಾನೆ. ಎಷ್ಟು ಪುಳಕಿತ ಆಗಿರ್ಬಾರ್ದು ಆ ತಾಯಿಯ ಹೃದಯ. ತಾಯಿ ಕೇಳ್ತಾಳೆ, ಮಗು ನೀನ್ ಮಾತಾಡ್ತಾ ಇದೀಯಾ, ಇದು ಹೇಗೆ ಸಾಧ್ಯ? ಆ ಮಗು ಅಲ್ಲಿ ನಡೆದಂತಹ ಎಲ್ಲ ಘಟನೆಗಳನ್ನು ಹೇಳ್ತಾನೆ. ತನ್ನ ಮಗುವಿಗೆ ಮಾತು ಬರಲಿಕ್ಕೆ ಸಾಧ್ಯ ಆಗಿರುವಂಥದ್ದು ಆ ಮಲ್ಲಯ್ಯನ ಕೃಪೆಯಿಂದ ಅಂತ ಹೇಳಿ ಬಿಸಿ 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 ಅಂಬಲಿಯನ್ನ ಮಾಡಿ ಮಗುವಿನ ಕೈಗೆ ಕೊಟ್ಟು ಕಳಿಸ್ತಾಳೆ. ಆ ಮಗು ಓಡೋಡಿ ಬಂದು ಆ ಮಲ್ಲಯ್ಯನಿಗೆ ಉಣಬಡಿಸ್ಬೇಕು ಅಂತ ಓಡೋಡಿ ಬಂದು ಓಡೋಡಿ ಬರ್ತಾನೆ. ಬಂದು ಹುಡುಕ್ತಾನೆ, ಆ ಮಲ್ಲಯ್ಯ ಅಲ್ಲಿ ಇಲ್ವೇ ಇಲ್ಲ. ಇವನು ಮೋಸ್ಟ್ಲಿ ಮಲ್ಲಯ್ಯ ಕಣ್ಣ ಮುಚ್ಚಾಲೆ ಆಟ ಆಡ್ತಿರ್ಬೇಕು ಅಂತ ಅಂದು ಎಲ್ಲ ಕಡೆ ಹುಡುಕ್ತಾನೆ. ಆದರೆ ಆ ಮಲ್ಲಯ್ಯ ಎಲ್ಲೂ ಕಾಣಿಸೋದಿಲ್ಲ. ಮಲ್ಲಯ್ಯ ಮಲ್ಲಯ್ಯ ಅಂತ ಕೂಗ್ತಾನೆ. ಮರದ ಹಿಂದೆ ಹೋಗಿ ನೋಡ್ತಾನೆ, ಎಲ್ಲೂ ಕೂಡ ಅವನು ನೋಡಿದಂಥ ಮಲ್ಲಯ್ಯ ಆ ಮಗುವಿಗೆ ಕಾಣಿಸೋದಿಲ್ಲ. ಹಾಗೆ ಹುಡುಕಾಡುತ್ತಿರುವಾಗ ಅದೇ ದಾರಿಯಲ್ಲಿ ಒಂದಿಷ್ಟು ಜನ ಶರಣರು ಭಜನೆಯನ್ನ ಹಾಡ್ತಾ ಹೋಗ್ತಿರ್ತಾರೆ. ಬನ್ನಿರೋ ಬನ್ನಿರೋ ಮಲ್ಲಯ್ಯನನ್ನು ನೋಡ ಬನ್ನಿರೋ, ಶ್ರೀಗಿರಿಯ ಮಲ್ಲಯ್ಯನ ದರ್ಶನ ಮಾಡ ಬನ್ನಿರೋ ಅಂತ ಭಜನಾ ಪದವನ್ನ ಹಾಡಿ ಹೋಗ್ತಾ ಇರ್ತಾರೆ. ಆಗ ಅವರ ಕೂಗು ಈ ಬಾಲಕನ ಕಿವಿಗೆ ಬೀಳತ್ತೆ. ಓ, ಇವರು ಕೂಡ ನನ್ನ ಮಲ್ಲಯ್ಯನನ್ನ ನೋಡ್ಲಿಕ್ಕೆ ಹೊರಟಿದ್ದಾರೆ, ಇವರಿಗೆ ನನ್ನ ಮಲ್ಲಯ್ಯನ ಪರಿಚಯ ಇದೆ ಅಂತ ಅನ್ಕೊಂಡು ಆ ಶರಣರಲ್ಲಿ ಹೋಗಿ ಕೇಳ್ತಾನೆ, ನಿಮಗ್ ನನ್ನ ಮಲ್ಲಯ್ಯ ಗೊತ್ತಾ ಅಂತ ಕೇಳ್ತಾನೆ. ಆಗ ಶರಣರು ಹೇಳ್ತಾರೆ, ಅಯ್ಯೋ ನಾವು ಪ್ರತಿ ವರ್ಷ ಮಲ್ಲಯ್ಯನ ದರ್ಶನಕ್ಕೆ ಹೋಗ್ತೀವಿ, 20-25 ವರ್ಷಗಳಾದವು ನಾವು ಅವನನ್ನ ನೋಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಹಂಗಿದ್ರೆ ನಾನು ಬರ್ತೀನಿ, ನಿಮ್ಮ ಜೊತೆ ನಾನು ಬರ್ತೀನಿ ಅಂತ ಹೇಳ್ತಾನೆ. ಆಗ ಶರಣರು ಹೇಳ್ತಾರೆ, ನೀನಿನ್ನು ಪುಟ್ಟ ಬಾಲಕ, ಬಹಳಷ್ಟು ದೂರ ಇದೆ ಶ್ರೀಶೈಲ, ಬಹಳಷ್ಟು ದೂರ ಇದೆ, 20-25 ದಿನಗಳ ಕಾಲ ನಡ್ಕೊಂಡು ಹೋಗ್ಬೇಕು, ನಿನಗಾಗೋದಿಲ್ಲ ಅಂತ ಹೇಳ್ತಾರೆ. ಇಲ್ಲ, ನಾನು ನನ್ನ ಮಲ್ಲಯ್ಯನನ್ನ ನೋಡಬೇಕು, ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಹಠ ಮಾಡ್ತಾನೆ. ಆಯ್ತು ಬಾ ಅಂತ ಅವರು ಆ ಹುಡುಗನನ್ನ ಕರ್ಕೊಂಡು ಹೋಗ್ತಾರೆ. ನೋಡಿ, ಕಲ್ಲು ಮುಳ್ಳಿನ ಹಾದಿ ಸುಗಮ ಆಗಿರಲಿಲ್ಲ. ಮೈ ತರುಚ್ಕೊಂಡು ರಕ್ತ ಬರ್ತಾ ಇರತ್ತೆ, ರಕ್ತ ಸೋರ್ತಾ ಇರತ್ತೆ. ಇವನು ಊಟ ತಿಂಡಿ ಕೂಡ ಮಾಡೋದಿಲ್ಲ, ನೀರು ಕುಡಿಯೋದಿಲ್ಲ. ನನ್ನ ಮಲ್ಲಯ್ಯನಿಗೆ ಉಣಬಡಿಸದ ಹೊರತು ನಾನು ಊಟ ಮಾಡೋದಿಲ್ಲ ಅಂತ ಅಂದು ಆ ಕಟ್ಟಿಸಿಕೊಂಡ ಬುತ್ತಿಯನ್ನ ಹಿಡ್ಕೊಂಡು ಆ ಶರಣರ ಜೊತೆ 20-25 ದಿನಗಳ ಕಾಲ ಕಾಲ್ನಡಿಗೆಯಲ್ಲಿ ಶ್ರೀಶೈಲವನ್ನ ತಲುಪ್ತಾನೆ. ಅಲ್ಲಿ ಹೋಗಿ ನೋಡ್ತಾನೆ, ಬಹಳಷ್ಟು ಜನ ಸಾಗರ. ಆ ಹುಡುಗನಿಗೆ ಆಶ್ಚರ್ಯ ಆಗತ್ತೆ, ನನ್ನ ಮಲ್ಲಯ್ಯನನ್ನ ನೋಡ್ಲಿಕ್ಕೆ ಇಷ್ಟೊಂದು ಜನ ನಿಂತಿದಾರ, ಇಷ್ಟೊಂದು ಜನ ಸಾಗರ ನೆರೆದಿದ್ಯಾ ಅಂತ ಆಶ್ಚರ್ಯ ಆಗತ್ತೆ. ಸರದಿ ಸಾಲಿನಲ್ಲಿ ಅವ್ರ ಜೊತೆ ನಿಂತ್ಕೊಳ್ತಾನೆ. ಹಾಗೆ ಹೋಗಿ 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 ಇವನ ಸರದಿ ಬರುತ್ತೆ. ಹೇಳ್ತಾರ ಆ ಶರಣರು, ನೋಡಪ್ಪ ಬಾಲಕ, ಇವನೇ ನಿನ್ನ ಮಲ್ಲಯ್ಯ ಅಂತ ಹೇಳ್ತಾರೆ. ನೋಡ್ತಾನೆ, ಒಂದು ಕಲ್ಲಿನ ಲಿಂಗ. ಹೇಳ್ತಾನೆ, ಇವನು ನನ್ನ ಮಲ್ಲಯ್ಯ ಅಲ್ಲ, ನನ್ನ ಮಲ್ಲಯ್ಯ ನನ್ನ ಜೊತೆ ಆಟ ಆಡಿದಾನೆ, ಊಟ ಮಾಡಿದಾನೆ, ಮಾತಾಡಿದಾನೆ, ಕುಣಿದಾಡಿದಾನೆ. ಇವನು ಯಾವ ಮಲ್ಲಯ್ಯ? ಇವನು ಕಲ್ಲ ಮಲ್ಲಯ್ಯ, ಇವನು ನನ್ನ ಮಲ್ಲಯ್ಯ ಖಂಡಿತ ಅಲ್ಲ. ಅವನು ಮಲ್ಲಯ್ಯ ಅಂತ ಒಪ್ಕೊಳ್ಳೋದಿಲ್ಲ, ಅಲ್ಲಿಂದ ಹೊರಟು ಬಿಡ್ತಾನೆ. ತನ್ನ ಮಲ್ಲಯ್ಯನನ್ನ ಹುಡುಕೊಂಡು ಹೋಗ್ತಾನೆ. ಶ್ರೀಶೈಲದ ಬೆಟ್ಟವನ್ನ ಹತ್ತುತ್ತಾನೆ. ಮಲ್ಲಯ್ಯ ಮಲ್ಲಯ್ಯ ಅಂತ ಮಲ್ಲಯ್ಯನನ್ನ ಹುಡುಕೊಂಡು ಶ್ರೀಶೈಲದ ಬೆಟ್ಟದ ತುತ್ತ ತುದಿಯನ್ನ ತಲುಪ್ತಾನೆ. ತಲುಪಿ ಹೇಳ್ತಾನೆ, ನನ್ನ ಮಲ್ಲಯ್ಯ ನನಗೆ ಸಿಗಲಿಲ್ಲ ಅಂತ ಅಂದ್ರೆ ನಾನು ಇಲ್ಲಿಂದ ಕೆಳಗೆ ಬೀಳ್ತೀನಿ. ಮಲ್ಲಯ್ಯ, ನೀನು ನನಗೆ ನಿನ್ನ ದರ್ಶನ ಕೊಡ್ಲಿಲ್ಲ ಅಂತಂದ್ರೆ ನಾನು ಇಲ್ಲಿಂದ ಕೆಳಗೆ ಜಿಗಿದು ನನ್ನ ಪ್ರಾಣವನ್ನ ಬಿಡ್ತೀನಿ. 3 ಸಲ ಕರಿತೀನಿ, 3 ಸಲ ಕರೆದಾಗ ನೀನು ಬಂದಿಲ್ಲ ಅಂತ ಅಂದ್ರೆ ನನ್ನ ಪ್ರಾಣವನ್ನ ಬಿಡ್ತೀನಿ ಅಂತ ಹೇಳ್ತಾನೆ. ಮಲ್ಲಯ್ಯ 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 ಅಂತ ಕರೀತಾನೆ. ಮಲ್ಲಯ್ಯ ಅವನಿಗೆ ಕಾಣಿಸೋದಿಲ್ಲ. ಆ ಕ್ಷಣ ಆ ಬಾಲಕ ನೋಡಿ ಆ ಬೆಟ್ಟದ ತುತ್ತ ತುದಿಯಿಂದ ಜಿಗಿತಾನೆ. ಮಧ್ಯದಲ್ಲಿ ಅವನಿಗೆ ಯಾವ ರೂಪದಲ್ಲಿ ಮಲ್ಲಯ್ಯ ದರ್ಶನವನ್ನ ಕೊಟ್ಟಿದ್ರಲ್ಲ, ಅದೇ ರೂಪದಲ್ಲಿ ಬಂದು ಅವನನ್ನ ಎತ್ಕೊಳ್ತಾರೆ. ಎತ್ಕೊಂಡು ಅವನ ಭಕ್ತಿಗೆ ಮೆಚ್ಚುತ್ತಾರೆ. ಭಕ್ತಿಗೆ ಮೆಚ್ಚಿ ಆ ಶಿವ ನೋಡಿ ತನ್ನ ಸ್ವರೂಪವನ್ನ ಅವನ ಮುಂದೆ ಪ್ರದರ್ಶಿಸ್ತಾನೆ. ಆ ಭಕ್ತಿ, ಆ ಬಾಲಕನ ಭಕ್ತಿಯನ್ನ ನೋಡಿ ಆ ಶಿವ ಅವನ ಭಕ್ತಿಗೆ ಮೆಚ್ಚಿ ಕೇಳ್ತಾರೆ, ನಿನಗೇನು ವರ ಬೇಕು? ಆಗ ಬಾಲಕ ಹೇಳ್ತಾನೆ, ನಿನ್ನನ್ನ ಎಲ್ಲರೂ ಮೂರು ಕಣ್ಣುಳ್ಳವ, ಮುಕ್ಕಣ್ಣ ಮುಕ್ಕಣ್ಣ ಅಂತ ಕರೀತಾರಲ್ಲ, ನಿನ್ನ ಆ ಮೂರನೆಯ ಕಣ್ಣನ್ನ ನನಗೆ ಕೊಡು ಅಂತ ಹೇಳ್ತಾನೆ. ನೋಡಿ, ಆ ಮಲ್ಲಯ್ಯ ಒಂದು ಚೂರು ಕೂಡ ಆಲೋಚನೆ ಮಾಡದೆ ತಥಾಸ್ತು ಅಂತ ತನ್ನ ಮೂರನೇ ಕಣ್ಣನ್ನ ಆ ಹುಡುಗನಿಗೆ ವರವಾಗಿ ಕೊಡ್ತಾನೆ. ಇನ್ನೊಂದು ವರವನ್ನ ಕೇಳು ಅಂತ ಅಂದಾಗ, ನೀನು ಶ್ರೀಶೈಲದಲ್ಲಿ ನೆಲೆಸಿದೀಯಲ್ಲ, ಶ್ರೀಶೈಲದಿಂದ ನನ್ನ ಊರಲ್ಲೂ ಕೂಡ ನೀನು ನೆಲೆಸ್ಬೇಕು, ನೀನು ನನ್ನ ಊರು ಸೊನ್ನಲಿಗೆಗೆ ಬಂದು ನೆಲೆಸ್ಬೇಕು ಅಂತ ಹೇಳ್ತಾನೆ. ಆಯ್ತಪ್ಪ, ನಿನ್ನೂರಲ್ಲೂ ನೆಲೆಸ್ತೀನಿ ಅಂತ ಹೇಳ್ತಾನೆ. ನಂತರ ಇವನು ಆ ಶಿವನಿಂದ ವರವನ್ನ ಪಡೆದು ತನ್ನ ಊರಿಗೆ ಹೋಗ್ತಾನೆ. ಸೊನ್ನಲಿಗೆಗೆ ಹೋಗಿ ಅಲ್ಲಿ ಅನೇಕ ದೇವಸ್ಥಾನಗಳನ್ನ ಸ್ಥಾಪನೆ ಮಾಡ್ತಾನೆ, ಕೆರೆ ಕಟ್ಟೆಗಳ ನಿರ್ಮಾಣವನ್ನ ಮಾಡ್ತಾನೆ, ಅನೇಕ ನಿರ್ಗತಿಕರಿಗೆ ಸಾಮೂಹಿಕ ವಿವಾಹವನ್ನ ಮಾಡ್ತಾನೆ. ಇಂತಹ ಸಾರ್ವಜನಿಕ ಜನಪರ ಕಾರ್ಯಗಳನ್ನ ಮಾಡಿ ಕರ್ಮಯೋಗಿ, ಕಾಯಕಯೋಗಿ ಅಂತ ಪ್ರಸಿದ್ಧಿಯನ್ನ ಪಡಿತಾನೆ. ಹೀಗೆ ಒಮ್ಮೆ ಕೆರೆ ಕಟ್ಟೆಗಳ ನಿರ್ಮಾಣವನ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅಲ್ಲಮ ಪ್ರಭುಗಳು ವೇಷಧಾರಿಯಾಗಿ ಬರ್ತಾರೆ. ವೇಷಧಾರಿಯಾಗಿ ಬಂದು ಅಲ್ಲಿ ಆ ಕೆಲಸಗಾರರ ಹತ್ರ ಕೇಳ್ತಾರೆ, ಎಲ್ಲಿ ನಿಮ್ಮ ಒಡ್ಡರ ಸಿದ್ದರಾಮ ಎಲ್ಲಿ ಅಂತ ಕೇಳ್ತಾರೆ. ಆ ಕೆಲಸಗಾರರಿಗೆ ಬಹಳಷ್ಟು ಕೋಪ ಬರುತ್ತೆ, ತಮ್ಮ ಒಡೆಯನನ್ನ ಇವರು ಒಡ್ಡರ ಸಿದ್ದರಾಮ ಅಂತ ಕರೀತಾರಲ್ಲ ಅಂತ ಸಿಟ್ಟು ಬರ್ತದೆ. ಅವ್ರು ಏನ್ ಮಾಡ್ತಾರಂದ್ರೆ ಕೈಯಲ್ಲಿರುವಂತಹ ಕಲ್ಲನ್ನ ಆ ವೇಷಧಾರಿಯಾದಂಥ ಅಲ್ಲಮ ಪ್ರಭುಗಳಿಗೆ ಎಸಿತಾರೆ. ಆ ಕಲ್ಲುಗಳು ಪುಷ್ಪಗಳಾಗಿ ಅವರ ಪಾದಕ್ಕೆ ಸಮರ್ಪಣೆ ಆಗುತ್ತೆ. ಕೈಯಲ್ಲಿರುವಂತಹ ಕೋಲಿನಿಂದ ಹೊಡಿಲಿಕ್ಕೆ ಹೋಗ್ತಾರೆ. ಆ ಕೋಲು ಏನಾಗತ್ತೆ ಗೊತ್ತಾ? ಪುಷ್ಪದ ಮಾಲೆಯಾಗಿ ಕೊರಳಿಗೆ ಸಮರ್ಪಣೆ ಆಗತ್ತೆ. ಅವರು ಇವನು ಯಾವುದೋ ದೊಡ್ಡ ಕಪಟ ವೇಷಧಾರಿ ಇರ್ಬೋದು, ಮಾಟ ಮಂತ್ರ ಮಾಡುವಂಥ ಕಪಟ ಸನ್ಯಾಸಿ ಇರ್ಬೋದು, ಇವನು ನಮಗ್ ಬಗ್ಗದಿಲ್ಲ, ನಮ್ಮ ಒಡೆಯ ಸಿದ್ದರಾಮರಿಗೆ ಹೇಳಬೇಕು ಅಂತ ಹೋಗಿ ಆ ಸಿದ್ದರಾಮರ ಹತ್ರ ಹೋಗ್ತಾರೆ. ಈ ರೀತಿ ಒಬ್ಬ ಕಪಟ ವೇಷಧಾರಿ ಬಂದಿದ್ದಾರೆ, ನಿಮ್ಮನ್ನ ದೂಷಿಸ್ತಾ ಇದ್ದಾರೆ, ನಿಂದಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಈ ಸಿದ್ದರಾಮರಿಗೆ ಬಹಳಷ್ಟು ಸಿಟ್ಟು ಬರುತ್ತೆ. ನೋಡೋಣ ಯಾರು ಅಂತ ನೋಡೋಣ ಅಂತ ಹೋಗ್ತಾರೆ. ಹೋದ ಕೂಡಲೇ ಅವರ ಎದುರಿಗೂ ಕೂಡ ಅಲ್ಲಮ ಪ್ರಭುಗಳು ಅವರನ್ನ ನಿಂದಿಸ್ತಾರೆ. ಸಿಟ್ಟು ಬಂದು ಏನ್ ಮಾಡ್ತಾರೆ ಅಂದ್ರೆ, ಆ ಸಿದ್ದರಾಮರು ಶಿವನು ಕೊಟ್ಟಂತ ವರ ಇತ್ತಲ್ಲ ಮೂರನೇ ಕಣ್ಣು, ಶಿವ ಮೂರನೇ ಕಣ್ಣನ್ನ ತೆರೆದ್ರೆ ಏನಾಗತ್ತೆ? ಇಡೀ ಬ್ರಹ್ಮಾಂಡ ಭಸ್ಮ ಆಗತ್ತೆ. ಅಂತಹ ಮೂರನೇ ಕಣ್ಣನ್ನ ತೆರೀತಾರೆ. ತೆರೆದಾಗ ನೋಡ್ರಿ, ಬೆಂಕಿಯ ಉಂಡೆ ಹಾಗೆ ಬೆಂಕಿ ಕೆನ್ನಾಲಿಗೆ ಇನ್ನೇನು ಆ ಅಲ್ಲಮ ಪ್ರಭುಗಳಿಗೆ ತಲುಪಬೇಕು. ಅವರ ಹತ್ರ ಹೋದ ಕೂಡಲೇ ಏನಾಗತ್ತೆ? ಆ ಬೆಂಕಿಯ ಕೆನ್ನಾಲಿಗೆ ಆರಿ ಪುಷ್ಪದ ಅರ್ಚನೆ ಅವರ ಪಾದಗಳಿಗಾಗತ್ತೆ. ಆಗ ಸಿದ್ದರಾಮರಿಗೆ ಜ್ಞಾನೋದಯ ಆಗತ್ತೆ, ಮನಸ್ಸು ಪುಳಕಿತ ಆಗತ್ತೆ. ಆ ಶರಣರ ಪಾದಕ್ಕೆರಗಿ, ಸ್ವಾಮಿ ತಾವ್ಯಾರು, ತಮ್ಮ ಸೇವೆಯನ್ನ ಮಾಡುವಂಥ ಭಾಗ್ಯವನ್ನ ನನಗೆ ಕರುಣಿಸಿ ಅಂತ ಕೇಳ್ತಾರೆ. ಅವರಿಗೆ ಜ್ಞಾನೋದಯ ಆಗಿ ಅವರ ಜೊತೆ ಕಲ್ಯಾಣಕ್ಕೆ ಹೋಗ್ತಾರೆ. ಕಲ್ಯಾಣಕ್ಕೆ ಹೋಗಿ ಅಲ್ಲಿ ಚನ್ನ ಬಸವಣ್ಣರಿಂದ ದೀಕ್ಷೆಯನ್ನ ಪಡೀತಾರೆ. ದೀಕ್ಷೆಯನ್ನ ಪಡ್ಕೊಂಡು 68,000 ವಚನಗಳನ್ನ ಬರೀತಾರೆ. ಆ ವಚನಗಳ ಮೂಲಕ ಜನ ಸಾಮಾನ್ಯರನ್ನ ತಲುಪ್ತಾರೆ. ನೋಡಿ, ಕಾಯಕ ಯೋಗಿಯಿಂದ ಅವರು ಶಿವಯೋಗಿ ಆಗ್ತಾರೆ, ವಚನಕಾರರಾಗ್ತಾರೆ. ಅಷ್ಟೊಂದು ವಚನಗಳನ್ನ ಬರೆದು ಜನಸಾಮಾನ್ಯರಲ್ಲಿ ಮೌಲ್ಯಗಳನ್ನ ತುಂಬಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಅವರ ವಚನಗಳನ್ನ ನಾವು ನೆನೆಸ್ಕೋಬೇಕು ಸ್ನೇಹಿತರೆ. ಒಂದು ವಚನವನ್ನ ಹೇಳ್ತಾರೆ, ವೇಷವ ಧರಿಸಿ ಫಲವೇನಯ್ಯ, ವೇಷದಂತಾಚರಣೆ ಇಲ್ಲದನ್ನಕ್ಕ. ನೋಡಿ, ಎಂತಹ ಅದ್ಭುತವಾದ ಮಾತು. ನಾವು ನಾನಾ ವೇಷಗಳನ್ನ ಧರಿಸ್ತೀವಿ, ಆದರೆ ನಮ್ಮ ಆಚರಣೆ, ನಮ್ಮ ಮನಸ್ಸು ಯಾವ ರೀತಿ ಇರುತ್ತೆ? ಕೇವಲ ತೋರಿಕೆ. ಮುಂದೆ ಹೇಳ್ತಾರೆ, ವೇದಾಂತವನೋದಿ ಫಲವೇನಯ್ಯ, ಬ್ರಹ್ಮನಂತಾಗದನ್ನಕ್ಕ. ಎಷ್ಟು ಓದಿದರೇನು, ನಮ್ಮ ಮನಸ್ಸು ಸಾತ್ವಿಕ ಇಲ್ಲ ಅಂತಂದ್ರೆ ಅದರಿಂದ ಯಾವ ಪ್ರಯೋಜನವೂ ಇಲ್ಲ. ನಾನಾ ಕೆರೆಗಳನ್ನು ತೋಡಿ ಫಲವೇನಯ್ಯ, ಪುಣ್ಯ ತೀರ್ಥಗಳು ಬರದನ್ನಕ್ಕ, ಕಪಿಲ ಸಿದ್ಧ ಮಲ್ಲಿಕನಾಥ. ನೋಡಿ, ಎಂತಹ ಅದ್ಭುತ ವಚನಗಳು. ಇಂತಹ ಸಾವಿರಾರು ವಚನಗಳನ್ನ ಅವರು ರಚಿಸ್ತಾರೆ, ಮೌಲ್ಯಗಳನ್ನ ಜನಸಾಮಾನ್ಯರಿಗೆ ತಿಳಿಸ್ತಾರೆ. ನೋಡಿ, ಅವರು ಅವರ ಸಂಕೀರ್ಣ ತ್ರಿವಿಧಿಗಳಲ್ಲಿರ್ಬೋದು, ಬಸವ ಸ್ತೋತ್ರ ತ್ರಿವಿಧಿಗಳಲ್ಲಿರಬಹುದು, ಇವುಗಳಲ್ಲೆಲ್ಲ ಅವರು ಯೋಗಿನಾಥ ಅನ್ನುವಂತಹ ಅಂಕಿತ ನಾಮದಿಂದ ಇವುಗಳನ್ನು ಬರೆದ್ರೆ, ವಚನಗಳಲ್ಲಿ ಕಪಿಲ ಸಿದ್ಧ ಮಲ್ಲಿಕನಾಥ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಈ ರೀತಿ ಅಂಕಿತಗಳನ್ನು ಇಟ್ಕೊಂಡು ಬಹಳಷ್ಟು ವಚನಗಳನ್ನು ಬರೀತಾರೆ. ಇಲ್ಲಿ ನಾವು ಅವರ ಬಗ್ಗೆ ಹೇಳ್ತೀವಿ, ಅವರ ಜಯಂತಿಗಳನ್ನು ಆಚರಣೆ ಮಾಡ್ತೀವಿ, ಮಾತುಗಳನ್ನು ಆಡ್ತೀವಿ, ಆದರೆ ಅವರ ಆ ಮೌಲ್ಯಗಳನ್ನು ನಮ್ಮಲ್ಲಿ ಅಳವಡಿಸ್ಕೊಂಡಿಲ್ಲ ಅಂತ ಅಂದರೆ ಯಾವುದೇ ಜಯಂತಿಯನ್ನು ಕೂಡ ಮಾಡಿ ಯಾವುದೇ ಪ್ರಯೋಜನ ಇಲ್ಲ ಸ್ನೇಹಿತರೆ. ಅವರ ಮೌಲ್ಯಗಳನ್ನು ನಮ್ಮಲ್ಲಿ ಅಳವಡಿಸ್ಕೊಳ್ಳೋಣ, ಎಲ್ಲರಿಗೂ ಕೂಡ ಅವರ ಮೌಲ್ಯಗಳನ್ನು ತಿಳಿಸೋಣ, ಅವರ ಹೆಸರನ್ನು ಇನ್ನೂ ಕೂಡ ಅಜರಾಮರವನ್ನಾಗಿ ಮಾಡೋಣ ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮ ಇಡ್ತೇನೆ. ಧನ್ಯವಾದಗಳು.